ಗುರುವಾರದ ತನಕ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ದರ್ಶನ್. ಅದಾದ ನಂತರ ಕೋರ್ಟ್ಗೆ ಮತ್ತೆ ಹಾಜರುಪಡಿಸಲಾಗತ್ತೆ. ಈ ನಡುವೆ ಎಲ್ಲ ಕಡೆ ಸುತ್ತಾಡಿಸಲಾಗ್ತಾ ಇದೆ, ಮಹಜರು ನಡೆಸಲಾಗ್ತಾ ಇದೆ. ಸೂಪರ್ ಸ್ಟಾರ್ ಆಗಿದ್ದಂತಹ ದರ್ಶನ್ ಇವತ್ತು ಪೊಲೀಸ್ ಗಾಡಿಯಲ್ಲಿ ಅತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡಬೇಕಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ದರ್ಶನ್ಗೆ ಮತ್ತಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆ. ಪೊಲೀಸ್ ಜೀಪ್ನಲ್ಲಿ ಗರ ಗರ ಅಂತ ಸುತ್ತಿ ಮಹಜರಿಗೆ ಹಾಜರಾಗ್ತಿರೋ ನಟನ ಮೇಲೆ ಮತ್ತೊಂದು ಕೇಸ್ ಬೀಳ್ತಾ ಇದೆ. ಜೊತೆಗೆ ಅಸಲಿ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಕೂಡ ಇದೀಗ ಸಂಕಷ್ಟ ಎದುರಾಗಿದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
ಎಷ್ಟು ದುಡ್ಡಿದ್ರೇನು, ಅದೆಷ್ಟು ಅಭಿಮಾನಿಗಳು ಇದ್ದರೇನು, ಎಷ್ಟೇ ಬೆಂಬಲಿಗರು ಇದ್ದರೇನು, ಮಾಡಬಾರದ ಕೆಲಸ ಮಾಡಿದವನು ಜೈಲು ಸೇರಬೇಕು, ಕಂಬಿ ಎಣಿಸ್ಲೇಬೇಕು. ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಅಬ್ಬರಿಸಿ ಬೊಬ್ಬಿರಿದು ವರ್ಷಕ್ಕೊಂದು ಸಿನಿಮಾ ಮಾಡಿ ಎಸಿ ರೂಮಲ್ಲಿ ಹಾಯಾಗಿದ್ದ ದರ್ಶನ್ ಸ್ಥಿತಿ ನೋಡಿ ಹೇಗಾಗಿದೆ. ಬೆಂಗಳೂರಲ್ಲಿ ಮರ್ಡರ್ ಮಾಡಿ ಮೈಸೂರಿನ ಜಿಮ್ನಲ್ಲಿ ಬೆವರು ಹರಿಸ್ತಿದ್ದಾಗ್ಲೇ ದರ್ಶನ್ ಅರೆಸ್ಟ್ ಆಗಿದ್ದು ಎಂದು ಪೊಲೀಸರು ದಾಸನ ಗ್ಯಾಂಗ್ ಅನ್ನ ಎತ್ತಾಕೊಂಡು ಹೋಗಿ ಸಾಂಸ್ಕೃತಿಕ ನಗರಿಯಲ್ಲಿ ಮಹಜರು ಮಾಡಿದ್ರು. ಸತತ 2 ಗಂಟೆಗಳ ಪಿಐ ಗಿರೀಶ್ ನಾಯಕ್ ನೇತೃತ್ವದಲ್ಲಿ ನಡೆದ ತಪಾಸಣೆ ವೇಳೆ ಇಡೀ ಟೀಮ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರು. ಸ್ಟಾರ್ ಹೀರೋ ಅಂತ ನೆಲೆ ಕೊಟ್ಟ ಹೋಟೆಲ್ ಸಿಬ್ಬಂದಿಗೂ ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗಿದೆ. ಆ ಕಡೆ ಹೋಟೆಲ್ನಲ್ಲಿ ಮಹಜರು ನಡೀತಾ ಇದ್ರೆ ಈ ಕಡೆ ದರ್ಶನ್ ನಿವಾಸದಲ್ಲೂ ಖಾಕಿ ಪಡೆ ದಡಕಾಡಿತ್ತು. ಪವನ್, ನಂದೀಶ್ ಸಮ್ಮುಖದಲ್ಲಿ ದ್ವಿಚಕ್ರ ವಾಹನಗಳನ್ನ ಜಪ್ತಿ ಮಾಡಲಾಯಿತು. ಕೇಡುಗಾಲದಲ್ಲಿ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅಕ್ರಮವಾಗಿ ಪಟ್ಟೆತಲೆ ಹೆಬ್ಬಾತು ಪಕ್ಷಿ ಸಾಕಿದ್ದಕ್ಕೆ ಅರಣ್ಯಾಧಿಕಾರಿಗಳು ನೋಟಿಸ್ ನೀಡಿದ್ರು. ಆದ್ರೆ ದರ್ಶನ್ ಮತ್ತು ಪತ್ನಿ ವಿಜಯಲಕ್ಷ್ಮಿ ನೋಟಿಸ್ಗೆ ಕ್ಯಾರೆ ಅಂದಿರಲಿಲ್ಲ. ಹೀಗಾಗಿ ಅರಣ್ಯಾಧಿಕಾರಿಗಳು 2 ದಿನಗಳಲ್ಲಿ ಮತ್ತೊಂದು ನೋಟಿಸ್ ನೀಡುವ ಸಾಧ್ಯತೆ ಇದೆ.
ಎಲ್ಲ ಮಂಗೋಲಿಯಾ ಕಡೆಯಿಂದ ಬರೋದು ಮೈಗ್ರೇಷನ್ ಬರ್ಡು, ಮೈಗ್ರೇಟೆಡ್ ಬರ್ಡು. ಸೊ ಅದನ್ನು ಇವ್ರು ಇಟ್ಟಿದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು FOC ಹಾಕ್ತಾರೆ, ಫಾರೆಸ್ಟ್ ಒಫೆನ್ಸ್ ಕೇಸ್ ಅಂದ್ಬಿಟ್ಟು. FIR ಅಂದಾಗ FOC, forest offence case ಹಾಕಿದಾಗ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಇದು ಆಗಿದ್ದು 20 January 2023 ಒಳಗೆ. February 7, 2023 ಮೂರನೇ ನೋಟಿಸ್ ಕೊಡ್ತಾರೆ ಅವ್ರಿಗೆ. ದಯವಿಟ್ಟು ನೀವು ಬಂದು ನೋಟಿಸ್ಗೆ ಸ್ಟೇಟ್ಮೆಂಟ್ ಕೊಡಿ ಅಂದ್ಬಿಟ್ಟು ಬರೋದಿಲ್ಲ. ಒಂದು ದರ್ಶನ್ ಬರ್ದಿರೋದು ಒಂದು ಕಾರಣ, ಇನ್ನೊಂದು ಡಿಪಾರ್ಟ್ಮೆಂಟ್ ಫಾಲೋ ಅಪ್ ಮಾಡಿಲ್ಲ.
Darshan farm house manager Sridhar April 16ರಂದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅದೇ ಫಾರ್ಮ್ ಹೌಸ್ ಪಕ್ಕದ ಕಲ್ಲು ಬಂಡೆಗಳ ಮಧ್ಯೆ ಶವ ಸಿಕ್ಕಿದೆ. ಆದರೆ ಶ್ರೀಧರ್ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ಪ್ರಕರಣವು ದರ್ಶನ್ ಕೊರಳಿಗೆ ಸುತ್ತಿಕೊಳ್ಳುವ ಸಾಧ್ಯತೆ ಇದೆ.
ಯಾವಾಗಲೂ ಅಷ್ಟೇ, ಒಮ್ಮೆ ಇಂಥ ಸಮಸ್ಯೆಗಳು ಶುರುವಾದರೆ ಸಮಸ್ಯೆಗಳ ಸರಮಾಲೆನೇ ಬರ್ತಾ ಇರುತ್ತೆ. ಈ ನಡುವೆ ಬೇರೆ ಬೇರೆ ಘಟನಾವಳಿಗಳ ಬಗ್ಗೆ ಎಲ್ಲರೂ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ, ಅದು ಇದ್ದದ್ದೇ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏನಾಗತ್ತೆ ದರ್ಶನ್ಗೆ ಅನ್ನುವಂಥದ್ದು. ಒಂದು ಮಾಹಿತಿ ಪ್ರಕಾರ ದರ್ಶನ್ ಶಿಕ್ಷೆಯಿಂದ ಪಾರಾಗೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಒಂದು 20 ಕಾರಣಗಳನ್ನು ನಾನಿವಾಗ ನಿಮಗೆ ನೀಡ್ತಾ ಹೋಗ್ತೀನಿ. ಹಾಗಿದ್ರೆ ದರ್ಶನ್ ಈ ಕೇಸಲ್ಲಿ ಫಿಟ್ ಆಗಿಬಿಡ್ತಾರಾ, ಮಿಸ್ ಆಗೋದೇ ಇಲ್ವಾ? ಒಂದು ವೇಳೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಕೋರ್ಟ್ ಇರ್ಬೋದು, ಯಾವ ವಿಚಾರವನ್ನು ಗಣನೆಗೆ ತೆಗೆದುಕೊಳ್ಳುತ್ತೆ? ಬಚಾವ್ ಆಗದೇ ಇರುವಂಥ 20 ಅಂಶಗಳು 20-20 ಇದೀಗ ನಿಮ್ಮ ಮುಂದೆ. ಬನ್ನಿ, ಯಾವುದು ಅಂತ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ದರ್ಶನ್ ಕನಿಷ್ಠ 3 ತಿಂಗಳು ಜೈಲಲ್ಲಿರುವ ಸಾಧ್ಯತೆ ಇದೆ. ಅಂದರೆ ಒಂದು ಕೊಲೆ ಕೇಸ್ 302, ಅದಕ್ಕೆ ಚಾರ್ಜ್ ಶೀಟ್ ಅಥವಾ ಆರೋಪ ಪಟ್ಟಿ ಸಲ್ಲಿಕೆ ಮಾಡೋದಕ್ಕೆ 90 ದಿನಗಳ ಕಾಲಾವಕಾಶ ಇರುತ್ತೆ. 90 ದಿನಗಳ ಒಳಗಾಗಿ ಎಲ್ಲವನ್ನು ಕೂಡ ಮುಗಿಸಿ, ವಿಚಾರಣೆ ಮುಗಿಸಿ, ಅವನನ್ನು ತನಿಖೆ. ಅದಕ್ಕೆ ನೋಡಿ, ಚಿಕ್ಕಣ್ಣ ಬಂದಾಗ ಚಿಕ್ಕಣ್ಣ ಅಥವಾ ಇನ್ನೊಬ್ಬ ಬಂದಾಗ ಇನ್ನೊಬ್ಬ, ಯಾರೆಲ್ಲ ಸಿಗ್ತಾರೆ ಎಲ್ಲರನ್ನ ಗುಡ್ಡ ಹಾಕ್ಬಿಟ್ಟು ಕೇಳ್ತಾ ಇರ್ತಾರೆ ಪೊಲೀಸರು. ಯಾಕಂದರೆ 90 ದಿವಸದೊಳಗೆ ಮುಗಿಸ್ಬೇಕು, 90 ದಿವಸದೊಳಗೆ ಮುಗಿಸ್ಬೇಕು ಎಲ್ಲವನ್ನು ಕೂಡ. ಏನು ಆರೋಪ ಪಟ್ಟಿ, ಇಂಗ್ಲೀಷಲ್ಲಿ ಚಾರ್ಜ್ ಶೀಟ್ ಅಂತ ಕರೀತಾರೆ. ಆನಂತರ ಏನು, 90 ದಿವಸಕ್ಕೆ ಇವ್ರು ಎಷ್ಟು ಸಲ ಬೇಕು ಅವ್ರು ಕೇಳ್ತಾ ಇರ್ತಾರೆ, ನಮ್ ಕೊಡಿ, ನಮ್ ಕೊಡಿ, ಅವ್ರನ್ನ ಕೊಡಿ, ಇವ್ರನ್ನ ಯಾರಿಗೆ ಬೇಕಿದ್ರು ನೋಟಿಸ್ ಕೊಡ್ಬೋದು, ಯಾರಿಗೆ ಬೇಕಿದ್ರು ಕೂಡ ನೋಟಿಸ್ ಕೊಡ್ಬೋದು. Chitradurga ದಲ್ಲಿ ನೀವು ಆ ಕಾರಲ್ಲಿ ಕರ್ಕೊಂಬಂದ್ರಲ್ಲ, ಆಗ ಯಾರೋ ಒಬ್ಬ ಅಡ್ಡ ಹಿಡಿದು ಮಾತಾಡಿಸಿದ್ರೆ ಆ ಗಾಡಿ, ಅವನನ್ನು ಕರ್ಕೊಂಬರ್ಬೋದು. ಪೊಲೀಸರಿಗೆ ಅಷ್ಟು ಅಧಿಕಾರ ಇದೆ. 302 302 ಕೊಲೆ ಕೇಸ್, 307 ಕೊಲೆ ಯತ್ನ. ಹೇಗೆ ನಾವು ಈ ಪಿಕ್ ಪಾಕೆಟ್ ಕೇಸ್ಗೆ 420 ಅಂತ ಕರಿತೀವೋ ಹಾಗೇನೆ 302, 307. ಹಾಗೇನೆ ಬೇರೆ ಬೇರೆ ಕಿಡ್ನ್ಯಾಪ್ ಕೇಸ್ ಬಗ್ಗೆ ಮೊನ್ನೆ ಹೇಳಿದ್ದೆ, ಹಲ್ಲೆ ಕೇಸ್ ಬಗ್ಗೆ ಮೊನ್ನೆ ಹೇಳಿದ್ದೆ. ಹಾಗೆ ಒಂದೊಂದು ಯಾವುದೇ ಕಾರಣಕ್ಕೂ ಜಾಮೀನು ಸಿಗೋದಕ್ಕೆ ಸಾಧ್ಯ ಇಲ್ಲ. ಜೈಲ ಬೇಲ ಜೈಲ ಬೇಲ ಅಂತ ನಾವು ಹಾಕಲ್ಲ. ಜೈಲ ಕಸ್ಟಡಿನ, ಜೈಲ ಕಸ್ಟಡಿನ. ಏನು ಕಸ್ಟಡಿ ಅಂದರೆ? ಕಸ್ಟಡಿ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಇರಬೇಕು, ಪೊಲೀಸ್ ಕಸ್ಟಡಿ. ಅವರು ಪ್ರತಿ ದಿವಸ ಅವರಿಗೆ ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಜೈಲಾದರೆ ಸ್ವಲ್ಪ ಆರಾಮ್, ಪೊಲೀಸರ ಕಿರಿಕಿರಿ ಇಲ್ಲ, ಹೋಗಿ ಆರಾಮ್ಸೆ ಮಲ್ಕೋಬೋದು, ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಯಾಕೆ ಈ ಪಾಯಿಂಟ್ 20 ಪಾಯಿಂಟ್ ಇಂಪಾರ್ಟೆಂಟ್ ಕೇಳಿಸ್ಕೊಳ್ಳಿ. ಸದ್ಯಕ್ಕಂತೂ ನಟ ದರ್ಶನ್ಗೆ ಜಾಮೀನು ಸಿಗೋ ಸಾಧ್ಯತೆ ಇಲ್ಲ. ನಂಬರ್ 1, ದರ್ಶನ್ ವಿರುದ್ಧ ಪ್ರಬಲ ಸಾಕ್ಷಿಯನ್ನ ಕಲೆ ಹಾಕಿದ್ದಾರೆ. ಒಂದನೇದು, ಪವನ್ ಮೊಬೈಲ್ನಿಂದ ರೇಣುಕಾಗೆ ಮೆಸೇಜ್. ಇಲ್ಲಿ ತನಕ ನಾವೇನು ಹೇಳ್ತಾ ಇದ್ವಿ, ಈ ರೇಣುಕಾ ಯಾರಿಗೆ ಮೆಸೇಜ್ ಆಗ್ತಾ ಇದ್ದ?
ಪವಿತ್ರ ಗೌಡಗೆ ಇಲ್ಲಿ ಬನ್ನಿ ಕಥೆ ಏನಾಗಿದೆ. ಈ ಪವಿತ್ರ ಗೌಡಗೆ ರೆಡ್ಡಿ ಹೆಸರಲ್ಲಿ ಒಂದು ಇನ್ಸ್ಟಾಗ್ರಾಮ್ನಿಂದ ರೇಣುಕಾ ಮೆಸೇಜ್ ಹಾಕಿದ್ದು ನಿಜ, ಮಾಹಿತಿ ಹಾಕಿದ ಬೇರೆ ಬೇರೆ ಮೆಸೇಜ್ ಹಾಕಿದ್ದು ನಿಜ. ಆಗ ಪವಿತ್ರ ಗೌಡ ಏನು ಹೇಳ್ತಾಳೆ, ನೀನು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಹಾಕಬೇಡ, ನಾನು ನಿನಗೆ ನನ್ನ ಮೊಬೈಲ್ ನಂಬರ್ ಕೊಡ್ತೀನಿ, ಅಲ್ಲಿ ಮಾತಾಡೋಣ ಅಂತ ಅಂದ್ಬಿಟ್ಟು ಮೊಬೈಲ್ ನಂಬರ್ ಕೊಡ್ತಾಳೆ. ಆ ಮೊಬೈಲ್ ನಂಬರ್ ಯಾರ್ದು? ಪವನ್ದು. ಪವನ್ ಯಾರ DP ಇಟ್ಕೊಳ್ತಾನೆ? ಪವಿತ್ರ ಗೌಡ DP ಇಟ್ಕೊತಾನೆ. ಈ ಮೊಬೈಲ್ ಯಾರ ಹತ್ರ ಇರುತ್ತೆ? ಪವನ್ ಹತ್ರ ಇರುತ್ತೆ. ಪವನ್ ಚಾಟಿಂಗ್ ಮಾಡ್ತಾ ಇರ್ತಾನೆ ರೇಣುಕಾಗೆ. ಆಗ ಅಲ್ಲಿ ಶುರುವಾಗತ್ತೆ, ಅದೆಂಗಿದೆ ಇದೆಂಗಿದೆ ಮತ್ತೊಂದು ಹೆಂಗಿದೆ, ಮೇಲೆ ಕೆಳಗೆ ಕಳಿಸ್ದ ಅವ ಕಳಿಸ್ದ. ಅಂದರೆ ಪ್ರೊವೋಕಿಂಗ್ ಈ ಕಡೆಯಿಂದ ಕೂಡ ಆಗಿದೆ. ಹಾಗಂತ ಅವನು ಮಾಡಿದ್ದು ಸಾಚ ಅಂತಲ್ಲ, ಪರಮ ಪಾಪಿ ಕೆಲಸ ಅವನು ಕೂಡ ಮಾಡಿದ್ದು. ಪವನ್ ಮೊಬೈಲ್ನಿಂದ ರೇಣುಕಾಗೆ ಮೆಸೇಜ್ ನಂಬರ್ 1, ಅದು ಗೊತ್ತಾಗುತ್ತೆ, ಯಾಕಂದರೆ ಮೊಬೈಲ್ ಸಿಗತ್ತೆ. ಮೊಬೈಲ್ ರಿಟ್ರೀವ್ ಮಾಡಿದಾಗ ಈ ಕಡೆಯಿಂದ ಏನೋಗಿದೆ ಅಂತ ಬೇಕಲ್ಲ, ಆ ಕಡೆಯಿಂದ ಮಾತ್ರ ಬಂದಿದ್ದಲ್ಲ, ಅದು ಮೊದಲು ಅವ್ರದ್ದು ಬಂದಿದ್ದ ಇವ್ರದ್ದು ಬಂದಿದ್ದ ಬೇಕು, ಗೊತ್ತಾಗುತ್ತೆ. ಎರಡನೇದು, ಕಿಡ್ನ್ಯಾಪ್ ಮಾಡಲು ನಟ ದರ್ಶನ್ ತಾಕೀತು. ಇದನ್ನು ಸಾಕ್ಷಿಗಳು ಒಪ್ಕೊಂಡ್ಬಿಟ್ಟಿದ್ದಾರೆ. ಸರ್, ಅವನೇ ಕಿಡ್ನ್ಯಾಪ್ ಮಾಡಕ್ಕೆ ಹೇಳಿದ್ದು. ಇಲ್ಲಿ ಎರಡಾಯಿತು. ಮೂರನೇದು, ರೇಣುಕಾಸ್ವಾಮಿ ಕಿಡ್ನ್ಯಾಪ್ ಮಾಡಿದ್ದ ರಾಘು. ಯಾರ ಆಣತಿ ಮೇರೆಗೆ ರಾಘು ಕಿಡ್ನ್ಯಾಪ್ ಮಾಡಿದ್ದು? A4 Darshan ಆಣತಿ ಮೇರೆಗೆ. ಯಾರಿವ? chitradurga ದ ಸಂಘದ ಅಧ್ಯಕ್ಷ. 4, chitradurga ದಿಂದ ಕರೆತಂದ ಕಾರು ಪತ್ತೆಯಾಗಿದೆ. ಕಾರ್ ಯಾರ ಜೊತೆ ಬಂದ್ರು ಗೊತ್ತಿದೆ ನಿಮಗೆ, ಅವರ ತಂದೆ ಕೂಡ ತೀರ್ಕೊಂಡ್ಬಿಟ್ರು, ಅದು ಪತ್ತೆಯಾಗಿದೆ, ಸಾಕ್ಷಿಗಳು ಸಿಕ್ಕಿದೆ. ಆಮೇಲೆ ಬೆಂಗಳೂರಿನಲ್ಲಿ ಶೆಡ್ನಲ್ಲಿ ಮಾರಣಾಂತಿಕ ಹಲ್ಲೆ, ಅದು ವಿಡಿಯೋ ಸಮೇತ ಸಿಕ್ಕಿದೆ. ತೊಂದರೆ ಆಗತ್ತೆ ಒನ್ಸ್ ಅಗೇನ್. ಶೆಡ್ನಲ್ಲಿ ಫಿಂಗರ್ ಪ್ರಿಂಟ್, ರಕ್ತ, ಕೂದಲು ಸಿಕ್ಕಿದೆ. ಕೇವಲ ಈ ರಕ್ತ ಮಾತ್ರವಲ್ಲ, ಈ ಹಿಂದೆ ಯಾರಿಗೋ ಹೊಡೆದಿದ್ರಂತೆ, ಆ 4 ಜನರ ರಕ್ತ ಕೂಡ ಸಿಕ್ಕಿದೆ. ಆಮೇಲೆ ಹಲ್ಲೆ ಮಾಡಲು ಬಳಸಿದ್ದ ಕಟ್ಟಿಗೆ, ಮೆಗ್ಗರ್ ಸಿಕ್ಕಿದೆ. ರೇಣುಕಾಸ್ವಾಮಿಯನ್ನು ಕಟ್ಟಿ ಹಾಕಿದ ಹಗ್ಗ ಸಿಕ್ಕಿದೆ, ಹಗ್ಗ ಸಿಕ್ಕಿದೆ. ಇದೆಲ್ಲ ಸಾಕ್ಷಿಗಳಾಗತ್ತೆ. ಅಂದರೆ ತಪ್ಪಿಸ್ಕೊಳ್ಳೋ ಅವಕಾಶನೇ ಇರೋದಿಲ್ಲ ಅಂತೇಳಿ. ಆಮೇಲೆ ದರ್ಶನ್ ಪವಿತ್ರ ಬಂದಿದ್ದಕ್ಕೆ ಟವರ್ ಲೊಕೇಶನ್ ಸಿಕ್ಕಿದೆ. ಅದೆಲ್ಲ ಸರಿ, ಎಲ್ಲ ಅಭಿಮಾನಿಗಳು ಮಾಡಿದ್ದು ನಾವಲ್ಲ ಅಂತ ತಪ್ಪಿಸ್ಕೊಳ್ಬೇಕು ಅಂತಂದರೆ ಇವರಿಬ್ಬರಲ್ಲಿದ್ದದ್ದು ಟವರ್ ಲೊಕೇಶನ್ ಸಿಕ್ಕಿದೆ, ಸಾಕ್ಷಿ 9. ಆಮೇಲೆ ಅಣ್ಣ ಅಕ್ಕ ಇದ್ದರು ಎಂದಿದ್ದ ಆರೋಪಿಗಳು 4 ಜನ ಬಂದು ಸರೆಂಡರ್ ಆಗ್ತಾರೆ. ಅವರಿಗೆ ಈ ಕಿವಿಯ ಕೆಳಗೆ ಒಂದು ಬಾರಿಸಿದಾಗ ಒಂದು ಸೌಂಡ್ ಬರುತ್ತೆ, ಆಗ ಒಪ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಸರ್ ಅಣ್ಣ ಅಕ್ಕ ಎಲ್ಲ ಇದ್ರು ಅಂತೇಳಿ. ಇಬ್ಬರು ಬಂದಿದ್ದಕ್ಕೆ CCTV ಸಾಕ್ಷ್ಯವೂ ಇದೆ. ಇವರು ಸುಳ್ಳು ಹೇಳಿದೆ ಅಂತ ಹೇಳ್ಬೋದು, CCTV ಸಾಕ್ಷ್ಯ ಇದೆ. ಕೊಲೆ ಬಳಿಕ ದರ್ಶನ್ಗೆ ಹಂತಕರು ಕರೆ ಮಾಡಿದ್ದಾರೆ, ಅದು ಮೊಬೈಲಲ್ಲಿ ಸಿಕ್ಕಿದೆ ಪೊಲೀಸರಿಗೆ. ಆ ಕರೆ ಸಿಕ್ಕ ಕಾರಣಕ್ಕಾಗಿ ದರ್ಶನ್ ಅರೆಸ್ಟ್ ಆಗಿದ್ದು. ಶವ ಸಾಗಿಸಲು ಬಳಸಿದ ಕಾರ್ ಪೊಲೀಸ್ ವಶಕ್ಕೆ, ಸ್ಕಾರ್ಪಿಯೋ.
ಯಾರೋ ಒಬ್ಬಾತನಿಂದ ಕುರಿಗಳನ್ನು ಸಾಗಿಸಬೇಕು ಅಂತ ಕರ್ಕೊಂಬಂದು ಶವಗಳನ್ನು ಸಾಗಿಸ್ಬಿಟ್ಟಿದ್ದಾರೆ. ಅದಕ್ಕೆ ಅವರ ಬಳಿ ಸಾಕ್ಷಿ ಇದೆ. ಪ್ರಕರಣ ಮುಚ್ಚಿ ಹಾಕಲು ಯತ್ನಿಸಿದ್ದ ದರ್ಶನ್, ಇದಕ್ಕೆ ಸಾಕ್ಷಿ ಸಿಕ್ಕಿದೆ. ಪ್ರಕರಣ ಮುಚ್ಚಿ ಹಾಕಲು 30 ಲಕ್ಷ ನೀಡಿದ್ದ, ಮನೆ ಕರ್ಕೊಂಡೋಗಿ ತೋರಿಸಿದ್ದ. ಪ್ರದೋಷ್ ಮತ್ತು ದೀಪಕ್ ಅದನ್ನು ವಿಲೇವಾರಿ ಮಾಡಿದ್ರು. ಇಬ್ಬರಿಗೆ 10-10 ಲಕ್ಷ, ಒಬ್ಬನಿಗೆ ಇಬ್ಬರಿಗೆ 5-5 ಲಕ್ಷ, 30 ಲಕ್ಷ ಹಣ ಇದು ಸಣ್ಣದು. ಅದರ ಜೊತೆಗೆ ಅಂದರೆ ಕೊಲೆ 30 ಲಕ್ಷ ಲಿಕ್ವಿಡ್ ಕ್ಯಾಶ್ ನೀವು ಇಟ್ಕೊಳ್ಳೋಂಗಿಲ್ಲ, ಎಲ್ಲಿಂದ ಬಂತು ಅಂತ ಕೇಳ್ತಾರೆ, ಅದೊಂದು ಕೇಸಾಗತ್ತೆ. ಆಮೇಲೆ ದರ್ಶನ್ಗಾಗಿ ಮೂವರು ಶರಣಾಗತಿ, ನೀವು ಸರೆಂಡರಾಗಿ ಅಂತ ಹೇಳ್ತಾನೆ, ಅದು ಇನ್ನೊಂದು ತಪ್ಪು. ಕೊಲೆ ಆದಾಗ ದರ್ಶನ್ ಧರಿಸಿದ್ದ ಬಟ್ಟೆಯನ್ನು ಆತನ ಮನೆಯಿಂದ ವಶಕ್ಕೆ ಪಡೆಯಲಾಗಿದೆ, ಅದೊಂದಿದೆ. ಶವದ ಮೇಲಿನ ಚಿನ್ನದ ಆಭರಣವನ್ನು ರಾಘವೇಂದ್ರ ದೋಚಿದ್ದ, ಅದನ್ನು ಹೆಂಡತಿಗೆ ತಗೊಂಡೋಗಿ ಕೊಟ್ಟಿದ್ದ, ಮತ್ತೊಂದು ಕಳ್ಳತನದ ಕೇಸು. ಉಂಗುರ ಸರ ಬೆಳ್ಳಿ ಕಡಗ ಪತ್ನಿಗೆ ನೀಡಿದ್ದ ರಾಘು. 20 ಅಂಶಗಳು, 20 ಅಂಶಗಳು ದರ್ಶನ್ಗೆ ಮತ್ತು ಪವಿತ್ರ ಗೌಡಗೆ ದೊಡ್ಡ ಮಾರಣಾಂತಿಕವಾಗಿ ಪರಿಣಮಿಸಲಿದೆ. ಈ ನಡುವೆ